S, N M M S ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೆ ಶುಭ ಮುಂಜಾನೆ. ಸ್ವಲ್ಪ ನೆಟ್ವರ್ಕ್ ಇಶ್ಯೂಯಿಂದಾಗಿ ಒಂದು ಏಳೆಂಟು ನಿಮಿಷ ತಡ ಆಯಿತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇವೆ. ರಾಜ್ಯಮಟ್ಟದ N M M S ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಲೇಟೆಸ್ಟ್ ಮ್ಯಾಟ್ ಕ್ವಶನ್ ಪೇಪರ್ನ ಬಿಡಿಸ್ತಾ ಇದ್ವಿ. ಈಗಾಗಲೇ ಇಪ್ಪತ್ತೇಳು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. Yes, thought for the day. Yes, ನೋಡ್ರಿ, ಬುದ್ಧಿ ಇದ್ದವನು ಯುದ್ಧ ಗೆಲ್ಲುತ್ತಾನೆ, ಗುಣ ಇದ್ದವನು ಮನಸ್ಸನ್ನು ಗೆಲ್ಲುತ್ತಾನೆ, ತಾಳ್ಮೆ ಇದ್ದವನು ಜಗತ್ತನ್ನೇ ಗೆಲ್ಲುತ್ತಾನೆ. ನೋಡ್ರಿ, ಯುದ್ಧ ಗೆಲ್ಬೇಕಾದ್ರೆ ಬುದ್ಧಿ ಬೇಕು, ಸ್ಮಾರ್ಟ್ನೆಸ್ಸಿಂದ ಯುದ್ಧವನ್ನು ಗೆಲ್ಬೋದು ನಾವು. ಗುಣ ಇದ್ದವರು ಮನಸ್ಸನ್ನು ಗೆಲ್ತಾರೆ, ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸನ್ನು ಗುಣ ಇದ್ದವ್ರು ಗೆಲ್ತಾರೆ. ಬಟ್ ತಾಳ್ಮೆ ಇದ್ದವ್ರು ಏನಂದ್ರೆ ಜಗತ್ತನ್ನೇ ಗೆಲ್ತಾರೆ. ಈ ಪರೀಕ್ಷೆಯನ್ನು ಯುದ್ಧದಲ್ಲಿ ನೀವು ಗೆಲ್ಲಬೇಕಾದ್ರೆ ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಎಷ್ಟೋ ಸಂದರ್ಭದಲ್ಲಿ GMAT ಲೆಕ್ಕ ಬಿಡಿಸ್ತಿರ್ತೀರಿ, ಎಷ್ಟು ಟ್ರೈ ಮಾಡಿದ್ರೆ ಬರ್ತಾನೇ ಇಲ್ಲ. ಈಗ ಉದಾಹರಣೆಗೆ ನಿನ್ನೆ ಮೂರು ಲೆಕ್ಕ ನಾನು ಟ್ರೈ ಮಾಡಿದೆ, ಭಾಳ ಟ್ರೈ ಮಾಡಿದೆ, ಬರಲಿಲ್ಲ. ಬಟ್ ಅದು ಬೇರೊಂದು ರೀತಿಯಲ್ಲಿ ಥಿಂಕ್ ಮಾಡಿ ಬಿಡಿಸ್ಬೇಕಾಗತ್ತೆ. ಅದಕ್ಕೆ ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾವುದೇ ಒಂದು ಹೊಸ ಕಲಿಕೆ ಉಂಟಾಗಬೇಕಾದ್ರೆ ನಮ್ಮ ಜೀವನದಲ್ಲಿ ತಾಳ್ಮೆಯಿಂದ ಕಲಿಬೇಕು. ಒಂದು ಬಿಟ್ಟು ಎರಡು ಸರಿ ಅರ್ಥೈಸ್ಕೋಬೇಕು, ಗೊತ್ತಾಗಲಿಲ್ಲದ್ರೆ ತಿಳಿಸ್ಕೋಬೇಕು, ಅದು ಗೊತ್ತಾಗಲಿಲ್ಲದ್ರೆ ವಿಡಿಯೋ ನೋಡಬೇಕು. ಈ ಥರ ಹಲವು ವಿಧಾನಗಳಲ್ಲಿ ನಮ್ಮ ನಾಲೆಜ್ ಗಳಿಸ್ತಾ ಹೋದ್ರೆ ನಮ್ಮ ತಾಳ್ಮೆಯಿಂದ ನಾವು ಪ್ರತಿಯೊಂದನ್ನು ಕೂಡ ಗೆಲ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಸ್, ಇಪ್ಪತ್ತೆಂಟನೇ ಪ್ರಶ್ನೆ, ಕ್ವಶನ್ ನಂಬರ್ ಟ್ವೆಂಟಿ ಏಯ್ಟ್. ಇದು ರಕ್ತ ಸಂಬಂಧಗಳಿಗೆ ಸಂಬಂಧಪಟ್ಟದ್ದು. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀವಿ ನಾವು. ಇಪ್ಪತ್ತೆಂಟನೇ ಪ್ರಶ್ನೆ, ಎ ಪ್ಲಸ್ ಬಿ ಅಂದರೆ ಎ ಯು ಬಿ ಅಂತಂದೆ, ಎ ಇಂಟು ಬಿ ಅಂದರೆ ಎ ಯು ಬಿನ ಸಹೋದರಿ, ಎ is equal to B ಅಂದರೆ ಎ ಯು ಬಿನ ಮಗಳು, M is equal to P into R ಆದರೆ ಈ ಕೆಳಗಿನಲ್ಲಿ ಸರಿಯಾದ ಹೇಳಿಕೆ. ಭಾಳ ಈಸಿ ಐತಿ question. A plus B means A is the father of B, A into B means A is the sister of B, A is equal to B means A is the daughter of B. If M is equal to P into R, then the correct statement among the following. ನೋಡಿ, ಇದನ್ನು ನಾವು ಇದರೊಳಗೆ ಹಾಕ್ತಾ ಹೋಗೋಣ. ಹಂಗೆ ಹಾಕೋಣ ಇದನ್ನು. ಹ್ಞೂ M is equal to P, ಎರಡೆರಡು ಅಕ್ಷರ ಅಷ್ಟ ನೋಡ್ರಿ. M is equal to P ಅಂದ್ರೆ A is equal to B ಅಂದ್ರೆ ಏನು ಕೊಟ್ಟಿದ್ದಾರೆ ಅವರು? ಎ ಯು ಬಿ ಯ ಮಗಳು, ಎ ಯು ಬಿ ಯ ಮಗಳು, ಎಮ್ ಪಿ ಯ ಮಗಳಕ್ಕಳು. ಆವಾಗ ನಾನು ಏನು ಬರಿತೀನಿ? ಎಮ್ ಬರದ ಮಗಳಂದ್ರೆ ಅದಕ್ಕೆ ನೆಕ್ಸ್ಟ್ ಜನ್ರೇಷನ್ ಕೆಳಗೆ ತಂದು ಎಮ್ ಸಾರಿ ಎಮ್ ಪಿ ಯ ಮಗಳಲ್ಲ, ಎ ಬಿ ಯ ಮಗಳು, ಎಮ್ ಪಿ ಯ ಮಗಳು, ಪಿ ಮೇಲೆ ಬರ್ಬೇಕು, ಪಿ ಮೇಲೆ ಬರ್ಬೇಕು. ಎಮ್ ಎಮ್ ಪಿ ಯ ಮಗಳು ಅಂತ ಹೇಳಿದಾರೆ, ಬಿನ ಮಗಳು. ಹ್ಞೂ ಅಂದ್ರೆ ಎಮ್ ಮಗಳು ಅಂದ್ರೆ ಹೆಣ್ಮಗಳು ಅಂದ್ರೆ ವೃತ್ತ ಹಾಕ್ಬೇಕಂತ ಹೇಳಿದ್ವಿ ನಾವು. ಎಸ್, ಇದಾಯ್ತು. ಈಗ ನೆಕ್ಸ್ಟ್ ಪಿ ಇಂಟು ಆರ್ ನೋಡ್ರಿ. ಪಿ ಇಂಟು ಆರ್ ಅಂದ್ರೆ ಯಾವ್ದು ನೋಡ್ಬೇಕು ನಾವು? ಎ ಇಂಟು ಬಿ ನೋಡ್ಬೇಕು. ಎ ಇಂಟು ಬಿ ಅಂದ್ರೆ ಏನು? ಎ ಯು ಬಿನ ಸಹೋದರಿ, ಎ ಯು ಬಿನ ಸಹೋದರಿ ಅಂದ್ರೆ ಪಿ ಯು ಆರ್ನ ಸಹೋದರಿ. ಸಹೋದರ ಸಹೋದರಿ ಇದ್ರೆ ಹಿಂಗೆ ಹಾಕು, ಪಿ ಯು ಆರ್ನ ಸಹೋದರಿ. ನೋಡಿ, ಈ ಚಿತ್ರದ ಆಧಾರದ ಮೇಲೆ ನೀವು ಏನು ಸ್ಟೇಟ್ಮೆಂಟ್ ಫೈಂಡ್ ಔಟ್ ಮಾಡ್ಬೋದು ನೋಡಿರಿ. ಎಮ್ ಯು ಆರ್ನ ಸಹೋದರಿಯ ಮಗ, ಎಮ್ ಆರ್ನ ಸಹೋದರಿಯ, ಸರಿ ಒಂದು ಮಿನಿಟ, ಪಿ ಆರ್ನ ಸಹೋದರಿ, ಎ ಬಿನ ಸಹೋದರಿ, ಒಂದು ಮಿನಿಟ. ಎ ಇಂಟು ಬಿ ಅಂದರೆ ಎ ಯು ಬಿನ ಸಹೋದರಿ, ಪಿ ಇಂಟು ಆರ್ ಅಂದ್ರೆ ಪಿ ಆರ್ನ ಸಹೋದರಿ ಆಕತ್ತೆ. ಎಸ್, ಹ್ಞೂ ಹಾಂ ನೋಡಿ, ಒಂದನೇ ಸ್ಟೇಟ್ಮೆಂಟ್ ನೋಡ್ರಿ. ಎಮ್ಮು ಆರ್ನ ಸಹೋದರಿಯ ಮಗ, ಎಮ್ ಆರ್ನ ಸಹೋದರಿಯ ಮಗ ಅಲ್ಲ ಮಗಳು, ಹಾಗಾಗಿ ಇದು ತಪ್ಪು, ಇದು ತಪ್ಪು. ಎಮ್ ಆರ್ನ ಸಹೋದರನ ಮಗ, ಎಮ್ ಆರ್ನ ಸಹೋದರ ಅಲ್ಲದೆ ಸಹೋದರಿ ಅಂತ ಹೇಳಿದಾರ. ಎ ಬಿನ ಸಹೋದರಿ, ಇದು ಕೂಡ ಹೆಣ್ಮಗಳಾಗ್ತಾಳ ಸಹೋದರಿ, ಇದು ಕೂಡ ತಪ್ಪು. ಎಮ್ ಯು ಆರ್ನ ಸಹೋದರಿಯ ಮಗಳು, ಎಮ್ ಆರ್ನ ಸಹೋದರಿಯ ಮಗಳು ಕರೆಕ್ಟ್ ಆಯ್ತು. Option C correct, option C. ನೋಡಿ, ಈ ಥರ ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್, ಇಪ್ಪತ್ತೆಂಟನೇ ಪ್ರಶ್ನೆ. ಎ ಯು ಜಿನ ತಾತ, ಇ ಯು ಎನ ಸೊಸೆ, ಸಿ ಮತ್ತು ಡಿ ಇವರು ಬಿನ ಇಬ್ಬರೇ ಮಕ್ಕಳು, ಎಫ್ ಯು ಡಿನ ಗಂಡ, ಜಿ ಯು ಸಿಯ ಮಗ, ಹಾಗಾದರೆ ಡಿನ ಸಹೋದರ. ಇಂಥ ಸಮಸ್ಯೆಗಳನ್ನ ನೀವು ಪದೇ ಪದೇ ಒಂದು ಬಿಟ್ಟು ಎರಡು ಸರಿ ಓದ್ಕೋಬಾರ್ದು. ಅವ್ರು ಏನೇನು ಹೇಳಿದಾರ ಅದನ್ನು ಫಾಸ್ಟಾಗಿ ನೀವು ರೇ ಡಯಾಗ್ರಾಮ್ ಹಾಕ್ತಾ ಹೋಗ್ಬೇಕು. ಹೆಂಗೆ ಹಾಕ್ಬೋದು ನೋಡ್ರಿ. ಅವ್ರು ಏನು ಹೇಳಿದಾರೆ, ಸಿ ಮತ್ತು ಡಿ ಇವರು ಬಿನ ಇಬ್ಬರೇ ಮಕ್ಕಳು. ನಾನಿಲ್ಲಿ ಬಿ ಬರಿತೇನೆ. ಮಕ್ಕಳಂದ್ರೆ ಅವ್ರ ಕೆಳಗೆ ಬರ್ಬೇಕು. ಯಾರ್ಯಾರು? ಸಿ ಮತ್ತು ಡಿ.
ಸಿ ಮತ್ತು ಡಿ ಇವರು ಬಿನ ಬಿನ ಇಬ್ಬರೇ ಮಕ್ಕಳು. ಮಕ್ಕಳ ಸಹೋದರ ಸಹೋದರಿ ಅಂದ್ರೆ ಹೆಂಗೆ ಸಿಂಗಲ್ ಏರೋ ಮಾರ್ಕ್ ಹಾಕ್ಬೇಕಂತ ಹೇಳಿದ್ವಿ. ಎಸ್, ನೆಕ್ಸ್ಟ್ ಎಫ್ ಯು ಡಿನ ಗಂಡ. ನೋಡ್ರಿ, ಗಂಡ ಹೆಂಡ್ತಿದ್ರೆ ನಾವು ಈ ಥರ ಡಬಲ್ ಮಾರ್ಕ್ ಹಾಕ್ಬೇಕು. ಡಿ ಎಫ್ ಯು ಡಿನ ಗಂಡ, ಎಫ್ ಡಿನ ಗಂಡ ಅಂದ್ರೆ ಗ ಗಂಡು ಮಕ್ಳಿದ್ರೆ ಚೌಕ್ ಬಾಕ್ಸ್. ಇದು ಎಫ್ ಡಿನ ಗಂಡ ಅಂದ್ರೆ ಆಕಿ ಹೆಣ್ಮಗಳಾಗ್ತಾಳೆ. ಎಸ್, ನೆಕ್ಸ್ಟ್ ಜಿ ಯು ಸಿಯ ಮಗ, ಜಿ ಯು ಸಿಯ ಮಗ. ನೋಡಿ, ಜಿ ಇಲ್ಲಿ ತಗೊಳ್ಳೋಣ, ಮಗ ಅಂತ ಹೇಳಿದಾರೆ, ಹಾಗಾಗಿ ನಾನು ಚೌಕ್ ಬಾಕ್ಸ್ ಹಾಕ್ತೇನೆ. ಜಿ ಯು ಸಿಯ ಮಗ. ಎ ಯು ಜಿನ ತಾತ. ನೋಡ್ರಿ, ಜಿನ ತಾತ ಅಂದ್ರೆ ನೋಡ್ರಿ ಇಲ್ಲಿ ಬಿ ಅಂದ್ರೆ ಅಜ್ಜಿ ಆಗ್ತಾಳ. ಅಂದ್ರೆ ನಾವಿಲ್ಲಿ ಏನು ಮಾಡ್ಬೇಕಂದ್ರೆ ಎ ಯು ಜಿನ ತಾತ ಎ ಇಲ್ಲಿ ತಗೋಬೇಕಾಕತಿ. ತಾತ ಅಂದ್ರೆ ಗಂಡ್ಮಗ. ಈ ಥರ ಈ ಥರ ನೀವು ಡಯಾಗ್ರಾಮ್ ಹಾಕ್ಕೊಂಡ್ರೆ ಈಜಿ ಗೊತ್ತಾಗ್ಬಿಡ್ತೈತೆ. ನೆಕ್ಸ್ಟ್ ಇನ್ನೊಂದು ಐತೆ ನೋಡ್ರಿ ಪಾಯಿಂಟ್. ಇ ಯು ಎನ ಸೊಸೆ. ಇ ಎನ ಸೊಸೆ ಅಂದ್ರೆ ಯಾರ ಸೊಸೆ ಆಗಕ್ಕೆ? ಇ ಯು ಎನ ಸೊಸೆ, ಇ ಯು ಎನ ಸೊಸೆ ಇಲ್ಲಿ ಅದು ಇಲ್ಲ ಅಂದ್ರೆ ನಾವು ಕಂಡುಹಿಡ್ಬೋದು, ನೋಡೋಣ. ನೋಡ್ರಿ, ನೆಕ್ಸ್ಟ್ ಡಿನ ಸಹೋದರ ಕೇಳಿದಾರ ಅವರು. ಡಿನ ಸಹೋದರ ಸಿ ಆಗ್ತಾನೆ. ಇಲ್ಲಿ ಆಜು ಬಾಜು ಅದಾರ ನೋಡಿ. ನೋಡಿ, ಇಷ್ಟೆಲ್ಲ ಮಾಹಿತಿ ಕೇಳಿ ಎಷ್ಟು ಈಸಿ ಇರೋ ಕ್ವಶನ್ ಕೇಳಿದಾರೆ ನೋಡಿ. ಏನು ಕೇಳಿದಾರೆ ಅವರು? ಡಿನ ಸಹೋದರ, ಡಿನ ಸಹೋದರ ಸಿ ಅದಾನ. ಹಾಗಾಗಿ ಯಾವುದಾಗತ್ತಾ? ಆಪ್ಷನ್ ಬಿ ಸಿ ಸರಿಯಾಗುತ್ತೆ. ಕರೆಕ್ಟಾಗಿ ಡಯಾಗ್ರಾಮ್ ಹಾಕ್ಕೊಂಡ್ರೆ ನಿಮ್ಗೆ ಈಜಿ ಗೊತ್ತಾಗ್ತದೆ ಉತ್ತರ. ನೆಕ್ಸ್ಟ್ ಕ್ವಶನ್, ಹಾಂ, ಎ ಪ್ಲಸ್ ಬಿ ಅಂದರೆ ಎ ಯು ಬಿನ ತಂದೆ, ಎ ಇಂಟು ಬಿ ಅಂದರೆ ಎ ಯು ಬಿನ ಸಹೋದರ, ಎ is equal B ಅಂದರೆ ಎ ಯು ಬಿನ ಮಗಳು, P plus Q is equal to R ಅಂದರೆ ಕೆಳಗಿನಲ್ಲಿ ಸರಿಯಾದ ಹೇಳಿಕೆ. ನೋಡಿ, ಕರೆಕ್ಟ್ ರೇ ಡಯಾಗ್ರಾಮ್ ಹಾಕೋಣ. ಪಿ ಪ್ಲಸ್ ಕ್ಯೂ ಹೆಂಗೈತದ? P plus Q is equal to R ಐತಿ. ಪಿ ಪ್ಲಸ್ ಕ್ಯೂ ಅಂದ್ರೆ ನಾವೇನು ಮಾಡ್ಬೇಕು? ಎ ಪ್ಲಸ್ ಬಿ ನೋಡ್ಬೇಕು. ಎ ಪ್ಲಸ್ ಬಿ ಅಂದ್ರೆ ಏನು? ಎ ಯು ಬಿನ ತಂದೆ. ಎ ಯು ಬಿನ ತಂದೆ ಅಂದ್ರೆ ಪಿ ಕ್ಯೂನ ತಂದೆ ಅಕ್ಕನ. ಪಿ ಕ್ಯೂನ ತಂದೆ, ಪಿ ಕ್ಯೂನ ತಂದೆ ಮೇಲೆ ತಂದೆ, ತಂದೆ ಅಂದ್ರೆ ಗಂಡ್ಮಗ, ಚೌಕ್ ಬಾಕ್ಸ್ ಹಾಕ್ತಾನೆ. ನೆಕ್ಸ್ಟ್ ಪಿ ಪ್ಲಸ್ ಕ್ಯೂ ಆಯ್ತಾ? ಇವಾಗ Q is equal to R. Q is equal to R ಅಂದ್ರೆ ಯಾವ್ದು ನೋಡ್ತೀರಿ ನೀವು? ಎ is equal to B ನೋಡ್ಬೇಕು. ಎ is equal to B ಅಂದ್ರೆ ಏನು? ಎ ಯು ಬಿನ ಮಗಳು, ಎ ಯು ಬಿನ ಮಗಳು, ಎ ಬಿ ಯ ಮಗಳು ಅಂದ್ರೆ ಕ್ಯೂ ಆರ್ನ ಮಗಳು, ಕ್ಯೂ ಆರ್ನ ಮಗಳು. ನೋಡ್ರಿ, ಕ್ಯೂ ಪಿನ ಹಾಂ, ಪಿ ಪ್ಲಸ್ ಕ್ಯೂ. ಹಾಂ, ಕ್ಯೂನ ತಂದೆ ಪಿ ಅಂದ್ರೆ ನೋಡಿ ಇಲ್ಲಿ ಇವ್ರು ಹೇಳೋ ಪ್ರಕಾರ ಏಜ್ ಎ ಯು ಬಿನ ಮಗಳು. ಹಾಂ, ಕ್ಯೂ ಆರ್ನ ಮಗಳು ಅಂದ್ರೆ ಇವರಿಬ್ಬರು ಗಂಡ ಹೆಂಡತಿ ಆಗ್ತಾರೆ. ಆರ್ ಈ ಥರ ಬರ್ತದೆ ಡೈಗ್ರಾಮ್. ಅಂದ್ರೆ ಏನರ್ಥ? ಕ್ಯೂ is equal R ಅಂದ್ರೆ ಏನು? ಎ ಯು ಬಿನ ಮಗಳು ಅಂದ್ರೆ ಕ್ಯೂ ಆರ್ನ ಮಗಳು. ಕ್ಯೂ ಆರ್ನ ಮಗಳು ಅಂದ್ರೆ ಕ್ಯೂನ ತಂದೆ ಆಲ್ರೆಡಿ ಇಲ್ಲಿ ಅದಾಳ ಅಂದ್ರೆ ತಾಯಿ ಆಗಿರೋಕೆ ಸಾಧ್ಯ ಇದೆ. ಸೊ ಈ ಥರ ಡೈಗ್ರಾಮ್ ಬರುತ್ತಾ. ಈಗ ನೋಡ್ರಿ, ಒಂದೊಂದು ಚೆಕ್ ಮಾಡ್ತಾ ಹೋಗ್ರಿ. ಹ್ಞೂ ಪಿ ಯು ಆರ್ನ ಸಹೋದರ, ಪಿ ಯು ಆರ್ನ ಸಹೋದರ ಅಲ್ಲ, ದಂಪತಿಗಳವರು ತಪ್ಪು. ಪಿ ಮತ್ತು ಆರ್ ದಂಪತಿಗಳು, ಪಿ ಮತ್ತು ಆರ್ ದಂಪತಿಗಳು ಸರಿ ಐತಿ. ಇದು ಒಂದೇ ಉತ್ತರ ಸರಿ ಇರೋಕ್ಕೆ ಸಾಧ್ಯ, ಉಳ್ಕಿದ್ದೆಲ್ಲ ಸರಿ ಇರೋಕ್ಕೆ ಸಾಧ್ಯ ಇಲ್ಲ. ಕ್ಯೂ ಆರ್ನ ಸಹೋದರ ಬರಂಗಿಲ್ಲ. ಆರ್ ಪಿನ ಮಗಳು, ಆರ್ ಪಿನ ಮಗಳಲ್ಲ, ಗಂಡ ಹೆಂಡತಿ. So option B correct. Next question. ತಂದೆಯು ಮಗನಿಗಿಂತ ಮೂವತ್ತು ವರ್ಷ ದೊಡ್ಡವನು. ಮೂರು ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟು ಹೆಚ್ಚಾದರೆ ತಂದೆಯ ಈಗಿನ ವಯಸ್ಸು ವರ್ಷಗಳಲ್ಲಿ. Father is thirty years elder than his son. After three years if father's age become three times more than his son's age, then the present age of father in years is. ತಂದೆಯು ಮಗನಿಗಿಂತ ಮೂವತ್ತು ವರ್ಷ ದೊಡ್ಡವನಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವೇನು ಮಾಡೋಣ ಅಂದ್ರೆ ಮಗನ ವಯಸ್ಸು ಎಕ್ಸ್ ಅಂತ ತಗೊಳ್ಳೋಣ. ಮಗನ ವಯಸ್ಸು ಮಗನ ವಯಸ್ಸು ಎಕ್ಸ್ ಆಗಿರಲಿ. ಅವಾಗ ತಂದೆ ವಯಸ್ಸು ಏನಾಗ್ತತಿ? ತಂದೆ ವಯಸ್ಸು ಫಾದರ್ಸ್ ಏಜ್ ಏನಾಗುತ್ತಂದ್ರೆ ಅವಾಗ ತಂದೆಯು ಮಗನಿಗಿಂತ ಮೂವತ್ತು ವರ್ಷ ದೊಡ್ಡವನು, ಎಕ್ಸ್ ಪ್ಲಸ್ ಮೂವತ್ತಾಗುತ್ತೆ. ದೊಡ್ಡವನಂದ್ರೆ ಪ್ಲಸ್ ಮಾಡ್ಬೇಕು, ಚಿಕ್ಕವನಂದ್ರೆ ಮೈನಸ್ ಮಾಡ್ಬೇಕು, ರಷ್ಟು ಅಂದ್ರೆ ಗುಣಿಸ್ಬೇಕು. ಎಸ್, ಈಗೇನು ಹೇಳಿದಾರೆ ರಿಲೇಷನ್ ಅವರು? ಮೂರು ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸು ಮೂರರಷ್ಟು ಹೆಚ್ಚಾದರೆ ನೋಡಿ, ಮೂರು ವರ್ಷಗಳ ನಂತರ ಅಂದ್ರೆ ಮಗನ ವಯಸ್ಸು ಎಷ್ಟಾಕತಿ? ಎಕ್ಸ್ ಪ್ಲಸ್, ತಂದೆಯ ವಯಸ್ಸು ಎಷ್ಟಾಕತಿ? ಎಕ್ಸ್ ಪ್ಲಸ್ ಮೂವತ್ತೈದು ಆಲ್ರೆಡಿ ಪ್ಲಸ್ ಮೂರು ಮಾಡ್ಬೇಕು, ಯಾಕಂದ್ರೆ ಮೂರು ವರ್ಷಗಳ ನಂತರ ಅಂದ್ರೆ ಇದು ಎದಕ್ಕೆ ಸಮ ಇರುತ್ತಂದ್ರೆ ಮಗನ ವಯಸ್ಸು ಮೂರು ವರ್ಷ ಆದಮೇಲೆ ಎಕ್ಸ್ ಪ್ಲಸ್ ತ್ರೀ ಆಕತಿ, ಮಗನ ವಯಸ್ಸಿಗಿಂತ ಮೂರಷ್ಟು ಹೆಚ್ಚಾಗತ್ತೆ ಅಂದ್ರೆ ಇಂಟು ತ್ರೀ ಇಂಟು ತ್ರೀ. ಈ ಥರ ನೀವು ಸಮೀಕರಣ ಬರ್ಕೋಬೇಕು. ಎಕ್ಸ್ ಪ್ಲಸ್ ತರ್ಟಿ ತ್ರೀ ಆಕತ್ತಿದೆ.
ಇದು ತ್ರೀ ಎಕ್ಸ್ ಪ್ಲಸ್ ಮೂರು ಮೂರಲೆ ಒಂಬತ್ತು ಪ್ಲಸ್ ತ್ರೀ ಎಕ್ಸ್ ಈ ಕಡೆ ಅಂದ್ರೆ ಮೈನಸ್ ತ್ರೀ ಎಕ್ಸ್. ಇಲ್ಲಿ ಒಂಬತ್ತು ಪ್ಲಸ್ ಮೂವತ್ತ್ಮೂರು ಈ ಕಡೆ ಬಂದ್ರೆ ಮೈನಸ್ ಮೂವತ್ತ್ಮೂರು, ಮೂವತ್ತ್ಮೂರ ಒಂಬತ್ತು ಕಳೆದ್ರೆ ಮೈನಸ್ ಇಪ್ಪತ್ತ್ನಾಲ್ಕು. ಇದು ಮೂರು ಎಕ್ಸ್ ಒಳಗೆ ಒಂದು ಎಕ್ಸ್ ಕಳೆದ್ರೆ ಮೈನಸ್ ಎರಡು x, minus minus get cancel, x is equal to twenty four upon two, ಹನ್ನೆರಡು ಬರ್ತೈತೆ ಎಕ್ಸ್. ಹಾಂ, ಎಕ್ಸ್ ಹನ್ನೆರಡು. ನೀವು ಇಲ್ಲಿ ಉತ್ತರ ತಪ್ಪು ಮಾಡ್ತೀರಿ. ಏನು ತಪ್ಪು ಮಾಡ್ತೀರಿ ಅಂದ್ರೆ, ಕೇಳಿರೋದೇನು ತಂದೆ ಈಗಿನ ವಯಸ್ಸು, ಇದು ಮಗನ ವಯಸ್ಸು ಕಂಡುಹಿಡಿದೀವಿ ನಾವೊಂದು. ತಂದೆ ವಯಸ್ಸು ಅಂದ್ರೆ ತಂದೆ ವಯಸ್ಸು ಎಕ್ಸ್ ಪ್ಲಸ್ ಮೂವತ್ತೈತಿ. ಸೊ ಎಕ್ಸ್ ಅಂದ್ರೆ ಹನ್ನೆರಡು ಪ್ಲಸ್ ಮೂವತ್ತು ಎಷ್ಟು? ನಲವತ್ತೆರಡು. ಅಂದ್ರೆ ತಂದೆಯ ವಯಸ್ಸು ನಲವತ್ತೆರಡು ವರ್ಷ. ಎಸ್, ಯಾವುದು ಉತ್ತರ ಸರಿ? Option A forty two years is the right answer. ಈ ಥರ ಮಾಡಿ. ನೆಕ್ಸ್ಟ್ ಕ್ವಶನ್, ಅದು ಕೂಡ ವಯಸ್ಸು ಸಂಬಂಧಪಟ್ಟಂಗೆ ಐತೆ. ನಾವು ಈಜಿ ಇರ್ತಾವೆ ವಯಸ್ಸು ಸಂಬಂಧಪಟ್ಟದ್ದು, ನೀವು ಹೆದರಿ ಬಿಡಕ್ಕೆ ಹೋಗ್ಬಾರ್ದು, ಟ್ರೈ ಮಾಡ್ಬೇಕಷ್ಟೆ. ಒಬ್ಬ ತಂದೆಯ ವಯಸ್ಸು ಅವನ ಸಾರಿ ಪ್ರೀತಮ್ನ ವಯಸ್ಸಲ್ಲ, ಪ್ರೀತಮ್ನ ವಯಸ್ಸು ಅವನ ತಂಗಿ ಅಂಕಿತಾಳ ವಯಸ್ಸಿನ ಎರಡರಷ್ಟಿದೆ. ಅಂಕಿತಾಳ ಅವಳ ಸಹೋದರ ಕೌಶಿಕ್ಕಿಂತ ಮೂರು ವರ್ಷ ಚಿಕ್ಕವನು. ಕೌಶಿಕ್ನ ವಯಸ್ಸು ಹತ್ತು ವರ್ಷಗಳಾದರೆ ಪ್ರೀತಮ್ನ ತಂದೆಯ ವಯಸ್ಸು. ಯಾವಾಗಲೂ ನಾವು ಎಲ್ಲಿಂದ ಬರ್ಬೇಕಂದ್ರೆ ಯಾವ್ದು ಕೊಟ್ಟಿರ್ತಾರಲ್ಲ ಅಲ್ಲಿಂದ ಹಿಂದಕ್ಕೆ ಬರ್ಬೇಕು. ಈಗ ನಾ ಏನು ಮಾಡ್ತೇನೆ, ಕೌಶಿಕನ ವಯಸ್ಸು ಕೌಶಿಕನ ವಯಸ್ಸು ಎಷ್ಟೈತಿ? ಹತ್ತು ವರ್ಷ ಅಂತ ಕೊಟ್ಟಾರ. ಈ ಕೌಶಿಕ್ಗೂ ಅಂಕಿತಾಗೂ ಏನು ರಿಲೇಷನ್ ಐತಿ ನೋಡಿ. ಅಂಕಿತಾಳ ವಯಸ್ಸು ಕಂಡಿಡಿ ನಾವು ಫಸ್ಟ್. ಅಂಕಿತಾಳು ಅವಳ ಸಹೋದರ ಕೌಶಿಕ್ಕಿಂತ ಮೂರು ವರ್ಷ ಚಿಕ್ಕವಳು. ಕೌಶಿಕ್ಕಿಂತ ಮೂರು ವರ್ಷ ಚಿಕ್ಕವಳು ಅಂದ್ರೆ ಏಳು ವರ್ಷ ಆಕತಿ. ಈಗ ಹತ್ತಾದ್ರೆ ಏಳು ವರ್ಷ. ನೆಕ್ಸ್ಟ್ ಕೌಶಿಕ್ ಹಿಂಗಾತ ಈಗ. ಹ್ಞೂ ಈಗ ಪ್ರೀತಮನ ವಯಸ್ಸು ಕಂಡಿಡೋಣ. ಪ್ರೀತಮನ ವಯಸ್ಸು ಏನೈತಿ? ಅವನ ತಂಗಿ ಅಂಕಿತಾಳ ವಯಸ್ಸಿನ ಎರಡರಷ್ಟು. ಈಕೆ ವಯಸ್ಸು ಎಷ್ಟೈತಿ? ಇಂಟು ಟು ಒಂದು ಅಂದ್ರೆ ಹದಿನಾಲ್ಕು ಆಕತಿ, ಫೋರ್ಟೀನ್. ನೋಡಿ, ಸಿಂಪಲ್ ಐತೆ ಉತ್ತರ. ಯಾವ್ದು ಕೊಟ್ರೆ ಅಲ್ಲಿಂದ ಹಿಂದಕ್ಕೆ ಬರ್ಬೇಕು. ಕೌಶಿಕನ ವಯಸ್ಸು ಹತ್ತು ಅಂತ ಕೊಟ್ರೆ ಅಂಕಿತಾ ಅವನಿಗಿಂತ ಮೂರು ವರ್ಷ ಚಿಕ್ಕಕ್ಕೆ ಅಂದ್ರೆ ಏಳು ಆಗ್ತೈತಿ. ಪ್ರೀತಮನ ವಯಸ್ಸು ಅಂಕಿತಾಳಿಗಿಂತ ಎರಡು ಪಟ್ಟು ಹೆಚ್ಚೈತಂದ್ರೆ ಏಳು ಹದಿನಾಲ್ಕು ಆಗ್ತೈತಿ. Option B fourteen is the right answer. Next question.
ಒಬ್ಬ ತಂದೆಯ ವಯಸ್ಸು ಅವನ ಮೂರು ಮಕ್ಕಳ ಒಟ್ಟು ವಯಸ್ಸಿನ ಮೂರರಷ್ಟಿದೆ. ಆರು ವರ್ಷಗಳ ನಂತರ ತಂದೆಯ ವಯಸ್ಸು ಮಕ್ಕಳ ಒಟ್ಟು ವಯಸ್ಸಿನ ಎರಡರಷ್ಟಾಗಲಿದೆ. ಹಾಗಾದರೆ ತಂದೆಯ ಈಗಿನ ವಯಸ್ಸು ವರ್ಷಗಳಲ್ಲಿ. ಇದನ್ನು ನಾವು ಲೆಕ್ಕ ಮಾಡಿ ಕಂಡುಹಿಡಿಯೋಕ್ಕಿಂತ ಏನಂತೀರಿ ನೀವು, ಡಿಡಕ್ಟಿವ್ ಮೆಥಡ್, ಹಿಂದಕ್ಕೆ ಹೋಗಿ ಕಂಡುಹಿಡಿಬೋದು. ಈಗ ಸ ಸಪೋಸ್ ನಮಗೆ ತೊಂಬತ್ತು ವರ್ಷ ವಯಸ್ಸೈತಂತ ಅನ್ಕೊಳ್ಳೋಣ. ತೊಂಬತ್ತು ವರ್ಷ ತೊಂಬತ್ತು ವರ್ಷ ವಯಸ್ಸು ಅಂತ ಅನ್ಕೊಳ್ಳೋಣ. ಯಾರ್ದು? ತಂದೆ ವಯಸ್ಸು. ಮೂರು ಮಕ್ಕಳ ಒಟ್ಟು ವಯಸ್ಸಿನ ಮೂರರಷ್ಟು ಐತಿ. ಮೂರು ಮಕ್ಕಳ ಒಟ್ಟು ವಯಸ್ಸು ಎಷ್ಟಾಗತ್ತೆ ಅವಾಗ? ಮೂವತ್ತಾಗುತ್ತೆ. ಯಾಕಂದ್ರೆ ಅದು ಮೂರು ಪಟ್ಟು ತೊಂಬತ್ತೈತಿ. ಮೂರು ಮಕ್ಕಳ ಒಟ್ಟು ವಯಸ್ಸು ಮೂವತ್ತಾಗತ್ತೆ. ಯಾಕಂದ್ರೆ ಇದ್ರ ಮೂರು ಪಟ್ಟು ತಂದೆ ವಯಸ್ಸು ಇರ್ತೈತಿ, ತಂದೆ ವಯಸ್ಸು. ಆರು ವರ್ಷಗಳ ನಂತರ, ಆರು ವರ್ಷಗಳ ನಂತರ ಅಂದ್ರೆ ಇದು ಎಷ್ಟಾಗತ್ತೆ ನೋಡ್ರಿ ಇದು. ಆರು ವರ್ಷಗಳ ನಂತರ ಅಂದ್ರೆ ಇದು ತೊಂಬತ್ತಾರು ಆಗ್ತೈತಿ. ಇವ್ದು ಎಷ್ಟಾಗತ್ತೆ ನೋಡ್ರಿ, ತಂದೆ ಈಗಿನ ವಯಸ್ಸು ವರ್ಷಗಳಲ್ಲಿ. ಹಾಂ, ಇಲ್ಲಿ ಮೂರು ಮಕ್ಕಳ ಒಟ್ಟು ವಯಸ್ಸು ಏನೈತಲ್ಲ, ಮೂವರಿಗೆ ಆರಾರು ವರ್ಷ ಹೆಚ್ಚಾಗತ್ತೆ. ಅಂದ್ರೆ ಆರು ಆರು ಹನ್ನೆರಡು ಆರು ಹದಿನೆಂಟು, ನಲ್ವತ್ತೆಂಟು ಆಗ್ತೈತಿ ನೋಡ್ರಿ. ನಲ್ವತ್ತೆಂಟು ಏಳು ತೊಂಬತ್ತಾರು ಆಯ್ತು, ಡಬಲ್ ಆಯ್ತು. ಇದು ಡಬಲ್ ಆಯ್ತಲ್ಲ ಆರು ವರ್ಷಗಳ ನಂತರ. ಅಂದ್ರೆ ಈ ಥರ ನಾವು ಮಾಡ್ಬೇಕು. ಸದ್ಯಕ್ಕೆ ತಂದೆ ವಯಸ್ಸು ತೊಂಬತ್ತಂತ ಅನ್ಕೊಳ್ಳ. ಹೆಂಗೆ ತೊಂಬತ್ತಿದೆ? ಅವ್ರ ಮೂರು ಮಕ್ಕಳ ಒಟ್ಟು ವಯಸ್ಸಿನ ಮೂರರಷ್ಟು ಅಂದ್ರೆ ಮೂರರಷ್ಟು ತೊಂಬತ್ತಾರು, ಒಂದರಷ್ಟು ಅಂದ್ರೆ ಮೂವತ್ತು. ಮೂರು ಮಕ್ಕಳ ಒಟ್ಟು ವಯಸ್ಸು ಸೇರಿ ಮೂವತ್ತಂದ್ರೆ ಮೂವತ್ತ್ಮೂರು ತೊಂಬತ್ತು. ಸದ್ಯಕ್ಕೆ ಆರು ವರ್ಷದ ನಂತರ ತಂದೆ ವಯಸ್ಸು ತೊಂಬತ್ತಾರು ಆಕೈತಿ. ಇಲ್ಲಿ ನೀವು ಏನು ಗೊಂದಲ ಮಾಡ್ಕೋತೀರಿ, ಆರು ವರ್ಷದ ನಂತರ ಅಂದ್ರೆ ಬರೀ ಆರು ಅಷ್ಟ ಕೂಡಿಸ್ಬಾರ್ದು. ಇಲ್ಲಿ ಮೂರು ಮಕ್ಕಳು ಅದಾರ, ಮೂರು ಮಕ್ಕಳಿಗೆ ಆರು ಆರು ವಯಸ್ಸು ಹೆಚ್ಚಿಗೆ ಆಕತಿ, ಆರು ವರ್ಷ ಆರು ವರ್ಷ ಆರು ವರ್ಷ. ಹಂಗಾಗಿ ನಾನು ಏನು ಮಾಡಿದೆ, ಪ್ಲಸ್ ಹದಿನೆಂಟು ಮಾಡಿದೆ. ಯಾಕೆ ಹದಿನೆಂಟು ಮಾಡಿದ್ವಿ? ಮೂರು ಮಕ್ಳು ಅದಲ್ಲ, ಒಂದನೇ ವ್ಯಕ್ತಿಗೆ ಆರು ವರ್ಷ ಹೆಚ್ಚಿಗೆ ಆಕ್ಕವು, ಇದಕ್ಕೆ ಆರು ಆಕ್ಕವು, ಇದಕ್ಕೆ ಆರು ಆಕ್ಕವು, ಅಂದ್ರೆ ಟೋಟಲ್ ಹದಿನೆಂಟು ಹೆಚ್ಚಾದ. ಮೂವತ್ತಕ್ಕೆ ಹದಿನೆಂಟು ಹೆಚ್ಚಾದ್ರೆ ನಲವತ್ತೆಂಟು. ಇದು ಆರು, ತೊಂಬತ್ತಾರು ನಲವತ್ತೆಂಟು, ನಲವತ್ತೆಂಟು ಏಳು ತೊಂಬತ್ತಾರು. ಇವರ ವಯಸ್ಸಿನ ಎರಡರಷ್ಟು ಆಗ್ತೈತಿ. ಸೊ ಹಾಗಾಗಿ ಆಪ್ಷನ್ ಎ ತೊಂಬತ್ತು ವರ್ಷ ಸರಿಯಾಗುತ್ತೆ. ನೆಕ್ಸ್ಟ್ ಕ್ವಶನ್, ಇದು ಈಜಿ ಐತಿ. ಕ್ಯಾಲೆಂಡರ್ ಸಂಬಂಧಪಟ್ಟದ್ದು ಭಾಳ ಈಜಿ ಇರ್ತವೆ ಕ್ವಶನ್ಸು. ನೀವು ಅದರೊಳಗೆ ಕರೆಕ್ಟಾಗಿ ತೊಡಗಿಸ್ಕೊಂಡಿರ್ಬೇಕಷ್ಟು, ಅಂದ್ರೆ ಈಜಿ ಆಗ್ತದೆ. ಹ್ಞೂ ಇದನ್ನು ಹೆಂಗೆ ರೇ ಡಯಾಗ್ರಾಮ್ ಹಾಕ್ಕೋಬೇಕು? ನಾಳೆ ನಂತರದ ಮೂರನೇ ದಿನ ಭಾನುವಾರವಾದರೆ ಮೊನ್ನೆ ಹಿಂದಿನ ದಿನವು. If the third day after tomorrow is Sunday, then the previous day of the day before yesterday is ಯಾವ್ದಾಗುತ್ತೆ ನೋಡಿ. ನಾಳೆ ನಂತರದ ಫಸ್ಟ್ ನಾವು ಇಲ್ಲಿ ಇಂದು ಹಾಕ್ಕೊಂಬಿಡೋಣ. ಟುಡೇ ಇಂದು ಇದು ನಾಳೆ, ನಾಳೆ ನಂತರದ ನಾಳೆ ನಂತರದ ಮೂರನೇ ದಿನ, ಒಂದು ಎರಡು ಮೂರು. ಈ ಮೂರನೇ ದಿನ ಏನೈತಂದ್ರೆ ಭಾನುವಾರ ಅಂತ ಹೇಳಿದಾರೆ. ಭಾನುವಾರ, ಎಸ್, ಭಾನುವಾರ. ಈಗ ನೆಕ್ಸ್ಟ್ ಏನು ಹೇಳಿದಾರ? ಮೊನ್ನೆ ಹಿಂದಿನ ದಿನ. ಇದು ಇಂದು, ಇದು ನಿನ್ನೆ, ಇದು ಮೊನ್ನೆ. ಮೊನ್ನೆ ಹಿಂದಿನ ದಿನ ಅಂದರೆ ಇದು ನೋಡಿ ಹೆಂಗೆ ಹಾಕೋಬೇಕು. ಇಂದು, ನಿನ್ನೆ, ಮೊನ್ನೆ, ಮೊನ್ನೆ ಹಿಂದಿನ ದಿನ. ಮೊನ್ನೆ ಹಿಂದಿನ ದಿನವೂ ಏನಾಗೈತೆ ಅಂತ ಕೇಳ್ಯಾರ. ನಾವು ವಾಪಸ್ ಬ್ಯಾಕ್ ಬರೋಣ. ಈಗ ಭಾನುವಾರ ಐತೆ ಇದು, ಹಿಂದಕ್ಕೆ ಬಂದ್ರೆ ಭಾನುವಾರ ಇದ್ರೆ ಹಿಂದಕ್ಕೆ ಬಂದ್ರೆ ಶನಿವಾರ, ಶುಕ್ರವಾರ, ಗುರುವಾರ, ಬುಧವಾರ, ಮಂಗಳವಾರ, ಸೋಮವಾರ ಏನಾಗ್ತೈತಿ ಇಲ್ಲೇ? ಮತ್ತು ಭಾನುವಾರ ಆಗ್ತೈತಿ. ಭಾನುವಾರ ನೋಡಿರಿ, ಭಾನುವಾರ ಐತೆ. ಅದ್ರ ಹಿಂದಿನ ವಾರ ಶನಿವಾರ, ಶುಕ್ರವಾರ, ಗುರುವಾರ, ಬುಧವಾರ, ಮಂಗಳವಾರ, ಸೋಮವಾರ, ಭಾನುವಾರ. ಸೊ ಇದು ಸರಿಯಾದ ಉತ್ತರ, ಆಪ್ಷನ್ ಎ ಭಾನುವಾರ ಕರೆಕ್ಟ್. ಸಿಂಪಲ್ ಐತೆ. Next question. S, ಮೂವತ್ತೈದನೇ ಪ್ರಶ್ನೆ. ಸಾನ್ವಿಯ ಜನ್ಮದಿನವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಇಪ್ಪತ್ತೊಂಬತ್ತರ ಗುರುವಾರವಾದರೆ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಅವಳ ಜನ್ಮದಿನದ ವಾರವು. If Sanvi's birthday on twenty nine February two thousand twenty four is Thursday, then week day of her birthday in two thousand twenty eight is. ನೋಡಿ, ಇಪ್ಪತ್ತು ಫೆಬ್ರವರಿ ಇಪ್ಪತ್ತೊಂಬತ್ತಂದ್ರೆ ಅಧಿಕ ವರ್ಷಕ್ಕೊಮ್ಮೆ ಬರ್ತದೆ ಆಕಿ ಬರ್ತಡೇ. ನಾಲ್ಕು ವರ್ಷ ಆದಮೇಲೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಯಾವ ವಾರ ಬರ್ತೈತೆ ಅಂತ ಹೇಳಿದ್ದಾರೆ. ಮೇಲ್ನೋಟಕ್ಕೆ ನಾಲ್ಕೈದು ವರ್ಷ ಕ್ಯಾಲ್ಕುಲೇಷನ್ ಮಾಡ್ಬೇಕಲ್ಪ ಅಂತ ನಿಮಗೆ ಅನಿಸುತ್ತೆ. ಬಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಅರ್ಧ ಏನಾಗೈತಲ್ಲ, ಇಲ್ಲಿಂದ ಡಿಸೆಂಬರ್ವರೆಗೆ ಕ್ಯಾಲ್ಕುಲೇಟ್ ಮಾಡಿ ಉಳ್ಕಿದೆಲ್ಲ ಇಪ್ಪತ್ತೈದನೇ ವರ್ಷ, ಇಪ್ಪತ್ತಾರನೇ ವರ್ಷ, ಇಪ್ಪತ್ತೇಳು ಡೈರೆಕ್ಟ್ ಇಟ್ಬಿಡ್ಬೋದು. ನೋಡಿ ಹೆಂಗೆ ಮಾಡೋದು. ಫಸ್ಟ್ ನಾವೇನು ಮಾಡ್ತೀವಿ, ಸಾನ್ವಿಯ ಜನ್ಮದಿನ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬರಿತೀವಿ. ಇಲ್ಲಿ ಫೆಬ್ರವರಿ ಇಪ್ಪತ್ತೊಂಬತ್ತು ಅಂತ ಹೇಳಿದಾರ, ಸಾರಿ ಮಾರ್ಚ್ದಿಂದ ಲೆಕ್ಕ ಹಾಕ್ತಾ ಹೋಗೋಣ. ಮಾರ್ಚ್ದೊಳಗೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಬೆಸ ದಿನಗಳೆಷ್ಟು ಅಥವಾ ಶೇಷ ದಿನಗಳು ಮೂರು. ಯಾಕಂದ್ರೆ ಟೋಟಲ್ ನಂಬರ್ ಆಫ್ ಡೇಸ್ ಮೂವತ್ತೊಂದು. ಇದು ನೀವು ಏಳರಿಂದ ಭಾಗಿಸಿದ್ರೆ ಎಷ್ಟು ಬರ್ತೈತಿ? ಏಳಕ್ಕಲ್ಲಿ ಇಪ್ಪತ್ತೆಂಟು, ಶೇಷ ಮೂರು ಉಳಿತೈತಿ, ಇದು ಮೂರು. ಹಂಗೆ ಏಪ್ರಿಲ್ದಾಗ ಎರಡು ಇರ್ತಾವೆ ಶೇಷ ದಿನಗಳು, ಮೇದಾಗ ಮೂರು, ಜೂನ್ದಾಗ ಎರಡು, ಜುಲೈ ಮೂರು, ಆಗಸ್ಟ್ ಮೂರು, ಸೆಪ್ಟೆಂಬರ್ ಎರಡು, ಅಕ್ಟೋಬರ್ ಎರಡು, ನವಂಬರ್ ಎರಡು, ಡಿಸೆಂಬರ್ ಮೂರು. ಹಾಂ, ಇಲ್ಲಿಗೆ ಏನಾಯ್ತದೆ? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಂಪ್ಲೀಟ್ ಮುಗೀತು. ಇಲ್ಲಿಗೆ ಮುಗುದಿಲ್ಲ. ಈಗ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೈದು ಕಂಪ್ಲೀಟ್ ಇದೆ ಸಾಮಾನ್ಯ ವರ್ಷ. ಸಾಮಾನ್ಯ ವರ್ಷದಲ್ಲಿ ಬೆಸ ದಿನಗಳು ಒಂದಿರ್ತಾವೆ ನೋಡಿ, ಇಡೀ ಒಂದು ವರ್ಷದ ಒಂದು ಲೈನ್ ಒಳಗೆ ಬಂದ್ಬಿಡ್ತೈತಿ. ಎರಡು ಸಾವಿರದ ಇಪ್ಪತ್ತಾರನೇದು ಇದು ಕೂಡ ಸಾಮಾನ್ಯ ವರ್ಷ, ಇಲ್ಲಿ ಕೂಡ ಬೆಸ ದಿನಗಳು ಒಂದಿರ್ತಾವೆ. ಎರಡು ಸಾವಿರದ ಇಪ್ಪತ್ತೇಳು ಸಾಮಾನ್ಯ ವರ್ಷ, ಬೆಸ ದಿನಗಳು ಒಂದಿರ್ತಾವೆ. ಎರಡು ಸಾವಿರದ ಇಪ್ಪತ್ತೆಂಟು ಇದು ಅಧಿಕ ವರ್ಷ, ಬಟ್ ಜನವರಿ ಒಳಗೆ ಟೋಟಲ್ ಮೂವತ್ತೊಂದು ದಿನ ಇರ್ತಾವೆ. ನಂಬರ್ ಆಫ್ ರೆಸಿಡ್ಯೂ ಡೇ ಏನಾಗ್ತೈತಿ, ಶೇಷ ದಿನಗಳು ಮೂರು ಆಗ್ತೈತಿ. ಫೆಬ್ರವರಿ ಒಳಗೆ ನೋಡ್ರಿ, ಫೆಬ್ರವರಿ ಒಳಗೆ ಎಷ್ಟಾಗ್ತೈತಿ? ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ ಇಪ್ಪತ್ತೊಂಬತ್ತನ್ನು ನೀವು ಏಳರಿಂದ ಭಾಗಿಸ್ರಿ, ಏಳಕ್ಕಲ್ಲಿ ಇಪ್ಪತ್ತೆಂಟು, ಶೇಷ ಒಂದು ಬರ್ತೈತಿ. ಸೊ ಹಾಗಾಗಿ ಒಂದು ಬರ್ದಿದ್ದೀವಿ ನಾವು. ಟೋಟಲ್ ಇವನ್ನೆಲ್ಲ ಕೂಡಿಸಿದ್ರೆ ಇವನ್ನೆಲ್ಲ ಕೂಡಿಸಿದ್ರೆ ಏನಾಗ್ತೈತಿ? ಒಟ್ಟು ಶೇಷ ದಿನಗಳ ಸಂಖ್ಯೆ ಮೂವತ್ತೆರಡು ಆಗ್ತೈತಿ. ಈ ಮೂವತ್ತೆರಡನ್ನು ನೀವು ಏನು ಮಾಡ್ಬೇಕಂದ್ರೆ ಏಳರಿಂದ ಭಾಗಿಸ್ಬೇಕು. ಮತ್ತು ಏಳಕ್ಕಲ್ಲ ಇಪ್ಪತ್ತೆಂಟು, ಶೇಷ ನಾಲ್ಕು ಬರ್ತೈತಿ. ಅವಾಗ ನೀವು ಏನು ಮಾಡ್ಬೇಕಂದ್ರೆ ಸದ್ಯಕ್ಕೆ ಅವರು ಏನು ಹೇಳಿದಾರ, ಸಾನ್ವಿಯ ಜನ್ಮದಿನ ಗುರುವಾರ ಅಂತ ಹೇಳಿದಾರೆ. ಶೇಷ ನಾಲ್ಕು ಬಂದಿರೋದ್ರಿಂದ ನಮ್ಮದು ಗುರುವಾರದಿಂದ ನಾಲ್ಕು ದಿನ ಮುಂದಕ್ಕೆ ಹೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು. ಗುರುವಾರ ಆಯ್ತಾ, ಶುಕ್ರವಾರ, ಶನಿವಾರ, ರವಿವಾರ, ಸೋಮವಾರ ಆಗ್ತದೆ. ಸೋಮವಾರ ಸರಿಯಾದ ಉತ್ತರ. ಸೊ ಈ ಥರ ಮಾಡ್ಬೇಕು. ಇದು ನಾವು ಕ್ಯಾಲೆಂಡರ್ ಬಗ್ಗೆ ಹೇಳ್ಬೇಕಾದ್ರೆ ತಿಳಿಸಿದ್ವಿ. ಭಾಳ ಸುಲಭ ಪ್ರಶ್ನೆ. ಕ್ಯಾಲೆಂಡರ್ ಅಂತೂ ತುಂಬ ಈಜಿ ಇರ್ತವೆ. ಒಂದು ಸರಿ ಅರ್ಥ ಮಾಡ್ಕೊಂಬಿಟ್ರೆ ಈಜಿ ಗೊತ್ತಾಗ್ತದೆ ನಿಮಗೆ. ಹಾಗಾಗಿ ಆಪ್ಷನ್ ಎ ಸೋಮವಾರ ಸರಿಯಾದ ಉತ್ತರ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಕ್ವಶನ್ ನಂಬರ್ ಮೂವತ್ತಾರು. ಭಾನುವಾರದಿಂದ ಪ್ರಾರಂಭವಾಗುವ ಮೂವತ್ತೊಂದು ದಿನಗಳಿರುವ ತಿಂಗಳೊಂದರಲ್ಲಿ ಎರಡು ದಿನ ಸರ್ಕಾರಿ ರಜೆ, ಎರಡನೇ ಮತ್ತು ನಾಲ್ಕನೇ ಶನಿವಾರ ಎಲ್ಲ ಭಾನುವಾರಗಳು ರಜೆಯ ದಿನಗಳಾದರೆ ಆ ತಿಂಗಳಲ್ಲಿ ಶಾಲೆ ದಿನಗಳ ಸಂಖ್ಯೆ. ಮೂವತ್ತಾರನೇ ಪ್ರಶ್ನೆ ನೋಡಿ, ಭಾನುವಾರದಿಂದ ಪ್ರಾರಂಭವಾಗುವಂತ ಹೇಳಿದ್ದಾರೆ. ಭಾನುವಾರದಿಂದ ಅಂದ್ರೆ ಒಂದನೇ ತಾರೀಕು ರವಿವಾರ ಆಗ್ತತಿ. ಸೊ ಹಾಗಾಗಿ ಏನು ಹೇಳಿದಾರೆ, ಒಂದನೇ ತಾರೀಕು ರವಿವಾರ ಆದ್ರೆ ಪ್ರತಿ ಏಳು ದಿನಕ್ಕೊಮ್ಮೆ ಅದೇ ವಾರ ರಿಪೀಟ್ ಆಗುತ್ತೆ. ಒಂದು, ಎಂಟು, ಹದಿನೈದು, ಇಪ್ಪತ್ತೆರಡು, ಇಪ್ಪತ್ತೊಂಬತ್ತು ರವಿವಾರಗಳು ಆಗ್ತವೆ. ಎಷ್ಟು ರವಿವಾರ ಅದು? ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ರವಿವಾರಗಳು ಅದು. ಎರಡು ಸ ರಜೆ ಅಂತ ಹೇಳಿದಾರೆ, ಎರಡು ಸರ್ಕಾರಿ ರಜೆ. ಎರಡು ಅಂದ್ರೆ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಅವು ಎರಡು ದಿನ. ಐದು ಭಾನುವಾರ ರಜೆ, ಎರಡು ಶನಿವಾರಗಳ ರಜೆ, ಎರಡು ಸರ್ಕಾರಿ ರಜೆ. ಟೋಟಲ್ ಎಷ್ಟು ಅದು? ಎರಡು, ಎರಡು, ನಾಲ್ಕು, ಐದು, ಒಂಬತ್ತು. ಟೋಟಲ್ ಮೂವತ್ತೊಂದು ದಿನ ಅದಾವು. ಮೂವತ್ತೊಂದರಾಗ ಒಂಬತ್ತು ಕಳೆದ್ರೆ ಇಪ್ಪತ್ತೆರಡು. ಈ ಥರ ಒಟ್ಟು ಶಾಲೆ ನಡೆದ ದಿನಗಳ ಸಂಖ್ಯೆ ಇಪ್ಪತ್ತೆರಡು. ಆಪ್ಷನ್ ಎ ಇಪ್ಪತ್ತೆರಡು ಸರಿಯಾದ ಉತ್ತರ.
ಎಸ್, ಒಟ್ಟಾರೆಯಾಗಿ ನಾವು ಇಪ್ಪತ್ತೆಂಟರಿಂದ ಮೂವತ್ತಾರು ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಇವಿಷ್ಟನ್ನು ಗಮನದಲ್ಲಿಟ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ಆ್ಯಸ್ ಯೂಸ್ವಲ್ ಮೊನ್ನೆ ಹೇಳ್ದಂಗೆ ನಾವು ನಮ್ಮ ಶಾಲೆಯ ಶೈಕ್ಷಣಿಕ ಪ್ರವಾಸ ಇರೋದ್ರಿಂದ ಅನಿವಾರ್ಯವಾಗಿ ಅಲ್ಲಿ ಹೋದಲ್ಲೆಲ್ಲ ಲೈವ್ ಮಾಡೋದಕ್ಕೆ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತೊಂದು ಬೇರೆನೇ ಇಶ್ಯೂಗಳು ಇರ್ತಾವೆ. ಸೊ ಬೇರೆ ಬೇರೆ ಜವಾಬ್ದಾರಿ ಇರೋದ್ರಿಂದ ಬೆಳಗ್ಗೆ ಲೈವ್ ಕ್ಲಾಸ್ ಮಾಡೋಕ್ಕಾಗೋದಿಲ್ಲ ಒಂದು ಮೂರು ದಿನಗಳ ಕಾಲ. ಅದಕ್ಕೆ ಸ್ವಲ್ಪ ನೀವು ಚೆನ್ನಾಗಿ ಓದ್ಕೊರಿ. ನಾವು ಲೈವ್ ಕ್ಲಾಸ್ ಇಲ್ಲಾಂದರೆ ಕೂಡ ಅದಕ್ಕೆ ಸಂಬಂಧಪಟ್ಟದ ವಿಡಿಯೋ ಎಲ್ಲ ಹಾಕ್ತಿರ್ತೇವೆ. ಹಳೆ ಕ್ವಶನ್ ಪೇಪರ್ ಎಲ್ಲ ಬಿಡಿಸಿದ್ದು ಅದಾವೆ. ಎರಡು ಸಾವಿರದ ಹದಿನೇಳು ಹದಿನೆಂಟರದ್ದು ಬಿಡಿಸೇವಿ, ಹತ್ತೊಂಬತ್ತು ಇಪ್ಪತ್ತದ್ದು ಬಿಡಿಸೇವಿ, ಇಪ್ಪತ್ತೆರಡು ಇಪ್ಪತ್ತ್ಮೂರದ್ದು ಬಿಡಿಸೇವಿ. ಆ ಮೂರು ಕ್ವಶನ್ ಪೇಪರ್ ಪರ್ಫೆಕ್ಟ್ ಮಾಡಿದ್ರೆ ಎಷ್ಟೋ ಇಂಪ್ರೂವ್ ಆಗ್ತಾರೆ ನೀವು. ಸೊ ಮೂರು ದಿನ ಆ ಥರ ಮಾಡ್ರಿ ಅಂತ ಹೇಳ್ತಾ, ಮತ್ತು ವಾಪಸ್ ಸ್ಕೂಲ್ ಟೂರಿಂದ ವಾಪಸ್ ಬಂದಮೇಲೆ I think ಬ ಶುಕ್ರವಾರ ಹೊಳ್ಳಿ ಬರ್ತಾನೆ ನಾವು. ಶುಕ್ರವಾರ ಬೆಳಗ್ಗೆ ಬಂದ್ರೆ ಸಾಯಂಕಾಲ ಲೈವ್ ಮಾಡ್ತೀವಿ, ಇಲ್ಲಾಂದ್ರೆ ಆ್ಯಸ್ ಯೂಸ್ವಲ್ ಶನಿವಾರ ಮಾಡಿ ಮತ್ತು ಸಂಡೇ ಎರಡು ಕ್ಲಾಸನ್ನು ಮಾಡೋಣಂತ. ಒಟ್ಟಾರೆ ನಿಮ್ಮ ಪರೀಕ್ಷೆ ಬರೋದ್ರೊಳಗಾಗಿ ನಿಮ್ಮ ಮ್ಯಾಟ್ ಏನೇ ಡೌಟ್ ಇದ್ದರೂ ಕೂಡ ಕ್ಲಿಯರ್ ಮಾಡ್ತಾ ಅಂತ ಹೇಳ್ತಾ, ಮತ್ತೆ ನಮ್ಮ ನಿಮ್ಮ ಭೇಟಿ ಮೂರು ದಿನಗಳ ನಂತರ. Have a nice day. ಆರೋಗ್ಯ ಚೆನ್ನಾಗಿ ಕಾಯ್ಕೊರಿ, ಚಲೋ ಸ್ಟಡಿ ಮಾಡಿರಿ. Have a wonderful day. ಧನ್ಯವಾದಗಳು.